ಅಮ್ಮ ತಮ್ಮ ಕೈಯಿಂದನೇ
ಸರಿಯಾಗಿ ಕೂತಿದೆ ಅಲ್ಲ?
ಉದ್ಘಾಟನೆ ಅಥವಾ ಅದನ್ನು ಓಪನ್ ಮಾಡಿ ಸರ್ಪ್ರೈಸ್.
ಕೂತಿದೆ ಸರಿ. ಸರ್, ನವೀನ್ ಸರ್.
ದಯವಿಟ್ಟು 2 ನಿಮಿಷ ಮೌನ. ಏನನ್ನಿಸ್ತೋ ಏನೋ ಗೊತ್ತಿಲ್ಲ, ಅವರನ್ನ ಅವ್ರು ಇಲ್ಲದೆ ಇದ್ರು ಅಕ್ಷರಗಳಲ್ಲಿದ್ದಾರೆ, ಇಲ್ಲ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಗುರುಗಳು ಇದನ್ನ ಬಹಳ ಕಷ್ಟಪಟ್ಟು ಶ್ರದ್ಧೆಯಿಂದ ಕೇವಲ 2 ದಿನ 3 ದಿನಗಳಲ್ಲಿ ಬೇಕು ಅಂತ ಕೇಳಿದಾಗ, ನಾನಾಗ್ಲೇ ಹೇಳಿದೆ, ಕಲಾವಿದ ತ್ರಿನೇತ್ರ ಶಿವಶಂಕರ್ ಅವರ ಹತ್ರ ಕೇಳಿದಾಗ ಖಂಡಿತ ಹೇಗಾದ್ರೂ ಮಾಡಿ ನಿದ್ರೆ ಬಿಟ್ಟು ನಾನು ಮಾಡಿ ಕೊಟ್ಟೇ ಕೊಡ್ತೇನೆ ಅಂತ ಹಠ ಬಿಟ್ಟು 3 ದಿನ ನಿದ್ರೆ ಇಲ್ಲದೆ ಅವರ ಛಾರೆಯನ್ನ ಇಲ್ಲಿ ಅವರ ಪುತ್ಥಳಿ ರೂಪದಲ್ಲಿ ಅಥವಾ ಸ್ಕಲ್ಪ್ಚರ್ ಆರ್ಟ್ ಅಂತ ಹೇಳ್ತೀವಿ. ಹೆಸರಾಂತ ಕಲಾವಿದ ಸ್ಕಲ್ಪ್ಚರ್ ಆರ್ಟ್ ಇಂದ ಹಿಡಿದು ಮ್ಯೂರಲ್ ಆರ್ಟ್ ಇಂದ ಹಿಡಿದು ನೇಮ್ ಬೋರ್ಡ್ ಇರ್ಬೋದು, ಎಲ್ಲ ಬಗೆಯ ಕೃತಿಗಳನ್ನು ಮಾಡಿದ್ದಾರೆ. ಆದ್ರೆ ಹಾಸನದಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಶ್ರೀಯುತರ ಅಥವಾ ಸಿದ್ಧಗಂಗೆಯಿಂದ ಹಿಡಿದು ಮಹಾನ್ ವ್ಯಕ್ತಿಗಳ ಪುತ್ಥಳಿ ಇವರ ಕೈಯಲ್ಲಿ ಮೂಡಿದೆ. ಕನ್ನಡ ರಾಜ್ಯೋತ್ಸವ ಜಿಲ್ಲಾ ಪ್ರಶಸ್ತಿಗೂ ಕೂಡ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಹಾಯ್ ಬಳಗದ ಪರವಾಗಿ, ಕುಟುಂಬದ ಪರವಾಗಿ, ಅಭಿಮಾನಿಯಾಗಿ ಭಕ್ತಿಯಿಂದ ನಾನೊಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. Thank you, thank you very much, thank you very much. ತುಂಬಾ ಕೃತಜ್ಞತೆಗಳು. ತಮ್ಮ ಕಲೆ ಈ ಮೂಲಕ ಇನ್ನಷ್ಟು ಬೆಳಗಲಿ, ಇನ್ನಷ್ಟು ತಮ್ಮ ಪ್ರತಿಭೆ ಉಜ್ವಲಗೊಳ್ಳಲಿ. ಬಹುಶಃ I proud my self. ನಾನು ಅವರನ್ನೇ ಒಂದೆರಡು ಮಾತಾಡ್ಲಿಕ್ಕೆ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಗೋ.
ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಇವತ್ತು ಮೇಡಮ್ ಅವರ ಬರ್ಡೇ ಇರೋದ್ರಿಂದ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನಾನೊಬ್ಬ ಸ್ಕಲ್ಪ್ಚರ್ ಆರ್ಟಿಸ್ಟ್, ಹಾಸನದಿಂದ ಇದ್ದೀನಿ. ಸಾಕಷ್ಟು ವಿಗ್ರಹಗಳನ್ನ ಇದುವರೆಗೂ ಬಹಳಷ್ಟು ವಿಗ್ರಹಗಳನ್ನ ಮಾಡಿದ್ದೀನಿ. ಭಗತ್ ಸಿಂಗ್ ಅವ್ರದ್ದಾಗಿರ್ಬೋದು, ಹಾಸನದಲ್ಲಿರುವಂಥ ಈಗ ನಿಮ್ಮ ಕಣ್ಮುಂದೆ ಒಂದು ಸ್ಕಿಟ್ ನಡೀತು ನಮ್ಮ ಸಿದ್ಧಗಂಗಾ ಶ್ರೀಗಳವ್ರದ್ದು. ಹಾಸನದ ಒಂದು ಸರ್ಕಲ್ನಲ್ಲಿ ಇರುವಂಥ ಸಿದ್ಧಗಂಗಾ ಶ್ರೀಗಳ ಒಂದು ಮೂರ್ತಿಯನ್ನು ಕೂಡ ಮಾಡುವಂಥ ಭಾಗ್ಯ ನನಗೆ ಸಿಕ್ಕಿತ್ತು. ಇವತ್ತು ಕೂಡ ಅದಲ್ಲಿದೆ. ಹಾಗೆ ಭಗತ್ ಸಿಂಗ್ ಅವ್ರದ್ದಾಗಿರ್ಬೋದು, ಹಾಗೆ ಹಾಸನದಲ್ಲಿ ವಿಷ್ಣುವರ್ಧನ್, ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಟ್ಯಾಚು ಆಗಿರ್ಬೋದು, ಹಾಗೆ ಸಾಕಷ್ಟು ವಿಗ್ರಹಗಳನ್ನು ನಾನು ಇದುವರೆಗೂ ಮಾಡ್ಕೊಂಡು ಬಂದಿದ್ದೀನಿ. ದೇವರ ವಿಗ್ರಹ, ಕಲ್ಲಿನ ಕೆತ್ತನೆ, ಮಣ್ಣಿನದ್ದು, ಹಾಗೆ ಕಂಚು, ಹಾಗೆ ಈ ಥರ fibre art, wall painting, canvas painting, ಈ ಥರದ್ದೆಲ್ಲ. ಹಾಗೆ ಇವತ್ತೆಲ್ಲ ಕಲಾವಿದರು ಜಾಸ್ತಿ ಇರೋದ್ರಿಂದ ನಮ್ಮ ಕನ್ನಡ ಇಂಡಸ್ಟ್ರಿಯ ಫೇಮಸ್ ಸಿಂಗರ್ ಆದ ವಿಜಯ್ ಪ್ರಕಾಶ್ ಸರ್ ಅವರು ಹಾಡು ಹೇಳ್ಬೇಕಾದ್ರೆ ಅವ್ರ ಜೊತೆ ಸ್ಟೇಜ್ ಮೇಲೆ ವರ್ಕ್ ಮಾಡುವಂಥ ಅವಕಾಶ ಕೂಡ ಇದು ಸಿಕ್ಕಿತ್ತು ನನಗೆ. ಸೊ ಅವಾಗ ವಿವೇಕಾನಂದ ಅವರ ಒಂದು ಇದನ್ನು ನಾನು ಚಿತ್ರವನ್ನು ಬಿಡಿಸಿದ್ದೆ. ಗುರುಗಳಿಗೆ ಪೂಜ್ಯ ಗುರುಗಳನ್ನ ನಾನು ಮರ್ತಿದ್ದಾರೆ, ಆದರೆ ಗುರುಗಳ ಹಳೆ ಪರಿಚಯ ನನಗಿದೆ. ಅವರು ಮೊದಲು ನಮ್ಮ ಏನು AC ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಆವಾಗ ಅವರು ಸಾಕಷ್ಟು ಗೌರ್ಮೆಂಟ್ ಸ್ಕೂಲ್ಗಳನ್ನ ದತ್ತು ತಗೊಂಡಿದ್ರು. ಅದರಲ್ಲಿ ನಮ್ಮ ರಾಜಘಟ್ಟದ ಒಂದು ಸ್ಕೂಲ್ ಇತ್ತು, ಅಲ್ಲಿ ವಾರ್ಡ್ ನಂಬರ್ 1 ಅಲ್ಲಿನ ಕೌನ್ಸಿಲರು ಮತ್ತು ನಮ್ಮ ಗುರುಗಳು ಸೇರಿಕೊಂಡು ಆ ಗೌರ್ಮೆಂಟ್ ಸ್ಕೂಲಿಗೆ ಒಂದು LKGನ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅದಕ್ಕೆ ಡೊನೇಟರ್ಗಳನ್ನೆಲ್ಲ ಇದು ಮಾಡಿ ಅದಕ್ಕೆ ಇದು ಮಾಡ್ತಿದ್ರು. ಆವಾಗ ನನ್ನ ಕಡೆಯಿಂದ ನಾನು ಆ ಸ್ಕೂಲಿಗೆ ಬಂದು ಆಗಿ ಪೇಂಟಿಂಗನ್ನು ಮಾಡಿಕೊಟ್ಟಿದ್ದೆ ಗೌರ್ಮೆಂಟ್ ಸ್ಕೂಲಿಗೆ. ಹಾಗೆ ಗುರುಗಳು ಹಾಸನದಿಂದ ತಮ್ಮ CA ಇದನ್ನ ಸಾರಿ AC ವೃತ್ತಿಯನ್ನು ಬಿಟ್ಟು ಯಾವಾಗ ನಿವೃತ್ತಿಯಾಗಿ ಅವರು ಅಲ್ಲಿಂದ ನಿವೃತ್ತಿ ಅಥವಾ ಟ್ರಾನ್ಸ್ಫರ್ I think ಮರ್ತಿದ್ದೀನಿ. ಹಾಗೆ ಹೊರಡೋ ಟೈಮಲ್ಲಿ ಇದೇ ರಕ್ಷಿತ್ ಅವರು ನನ್ನ ಕೈಲಿ ನಿಮ್ಮ ಒಂದು ಭಾವಚಿತ್ರವನ್ನು ಬಿಡಿಸ್ಕೊಟ್ಟಿದ್ದರು. ನಿಮ್ಮ ಹತ್ರ ಭಾವಚಿತ್ರ ಇದ್ದೀನಿ, ಅದನ್ನು ನಾನೇ ಬಿಡಿಸಿದ್ದು. ಮೇಡಮ್ ಬಗ್ಗೆ ಮಾತಾಡಲಿಕ್ಕೆ ನನಗೆ ಅವ್ರ ಬಗ್ಗೆ ಸಾಕಷ್ಟು ಗೊತ್ತಿಲ್ಲ. ತುಂಬ ಒಳ್ಳೆ ಸದೃಹೃದಯಿ, ಹಾಗೆ ಒಂದು ಪತ್ರಿಕೋದ್ಯಮದಲ್ಲಿ ಒಂದು ಭಾಳ ಕನಸನ್ನೇ ಇಟ್ಕೊಂಡು ಅವ್ರ ತಂದೆ ಹಾದಿಯಲ್ಲಿ ಬೆಳಿಬೇಕು ಅನ್ನೋ ಒಂದು ಆಸಕ್ತಿ ಇಟ್ಕೊಂಡು ಬಂದಿದ್ದಾರೆ ಅನ್ನೋದು ಭಾಳ ಸತ್ಯ. ಅದನ್ನು ನನಗೆ ಕಾರ್ಯ ಕೂಡ ಅದನ್ನು ಆಲ್ರೆಡಿ ಅವರು ಮಾಡ್ತಾ ಇದ್ದಾರೆ. ಅವರ ಮುಂದಿನ ಭವಿಷ್ಯಕ್ಕೆ ಭಾಳ ಒಳ್ಳೆಯದಾಗಲಿ ಅಂತ ನಾನು ಅವ್ರನ್ನ ಹಾರೈಸ್ತೀನಿ. ಹಾಗೆ ನಾನು ಒಬ್ಬ ಕಲಾವಿದನಾಗಿ, ಹಾಗೆ ಶ್ರೀ ಕಿಟ್ಟಿ ಸರ್ ಅವರು ಕೂಡ ಕಲಾವಿದರೆ, ಆದರೆ ಅವರು ಚಿತ್ರರಂಗ ಕಲಾವಿದರು, ನಾವು ಈ ಥರ ವಿಜುವಲ್ ಆರ್ಟ್ ಕಲಾವಿದರಾಗಿರೋದ್ರಿಂದ ಅವರ ಮುಂದಿನ ಒಂದು ಚಲನಚಿತ್ರಗಳು ಕೂಡ ನನ್ನ ಒಂದು ತುಂಬ ಹಾರೈಕೆ. ಅವರ ಚಿತ್ರ ತುಂಬ ಯಶಸ್ವಿಯಾಗಿ ರಾಜ್ಯದಾದ್ಯಂತ ಪ್ರದರ್ಶನ ಆಗಲಿ ಅಂತ ಕೇಳ್ಕೊತೀನಿ. ಹಾಗೆ ಮೇಯ್ನ್ ಹೇಳ್ಬೇಕಂದ್ರೆ ನಿಜವಾಗ್ಲೂ ಅವರ 2 ದಿವಸದಲ್ಲಿ ಮೊನ್ನೆ ನೈಟ್ ಫೋನ್ ಮಾಡಿ ಕೇಳಿದಾಗ ರವಿ ಬೆಳಗೆರೆ ಬರಬೇಕು ಅಂದಾಗ ಏನಾಗುತ್ತೆ, ಸಾಮಾನ್ಯವಾಗಿ ನೋಡಿರೋ ವ್ಯಕ್ತಿಯನ್ನ, ಅಂದ್ರೆ ಈಗ ಅಂಬೇಡ್ಕರ್ ಅವರು ಆಗಿರ್ಬೋದು, ಗಾಂಧೀಜಿಗಳಾಗಿರ್ಬೋದು, ನೆಹರು ಆಗಿರ್ಬೋದು, ಈ ಥರ ಒಂದು ಪರ್ಟಿಕ್ಯುಲರ್ ಪಿಕ್ಚರನ್ನು ಅವ್ರದ್ದೇ ಆದ ಒಂದು ಐಕಾನಿಕ್ ಸ್ಟೈಲ್ಗಳಿರುತ್ತೆ. ಹಾಗೆ ಅವರು ನಿಂತ್ಕೊಂಡಿರೋ ರೀತಿ ಅಥವಾ ಭಾವದಲ್ಲಿ ಕಂಡುಹಿಡ್ಬೋದು. ಆದರೆ ಈಗ ಇವತ್ತು ರವಿ ಬೆಳಗೆರೆಯವ್ರದ್ದು ಕಂಡುಹಿಡಿಯಬೇಕು, ತುಂಬ ಪ್ರಸಿದ್ಧವಾದ ವ್ಯಕ್ತಿನೇ, ಆದರೆ ನಾನು ಅವ್ರನ್ನ ಕಣ್ಣಿಂದ ನೋಡಿಲ್ಲ. ಬಟ್ ಏನಂದ್ರೆ ಒಂದು ಸಲ ಎದೆ ತುಂಬಿ ಹಾಡುವೆನು ಹಾಸನದಲ್ಲಿ ನಡೆದಿತ್ತು, ಆಗ ಶಂಕರ್ನಾಗ್ ಇದ್ರಲ್ಲಿ ನೋಡಿದ್ದೆ. ಬಟ್ ದೂರದಿಂದ ಕಲಾಭವನದಲ್ಲಿ ಕೂತ್ಕೊಂಡು ನೋಡುವಂಥ ಒಂದು ಅವಕಾಶ ಸಿಕ್ಕಿತ್ತು. ಬಟ್ ಆಗಿನ ಪಿಕ್ಚರ್ ಅಷ್ಟು ಸ್ವಲ್ಪ ನೆನಪಿರಲ್ಲ. ಬಟ್ ನಾವು ವಿಜುವಲಿಟಿ, ನಾವು ದೃಶ್ಯ ಮಾಧ್ಯಮದಲ್ಲಿ ನೋಡೋದು ಬೇರೆ, ಹಾಗೆ ಈ ಫೋಟೋಗಳನ್ನು ರೆಫರೆನ್ಸ್ ತಗೊಳ್ಳೋದು ಬೇರೆ. ಯಾಕಂದ್ರೆ ನಮಗೆ ಮುಂದಿನಿಂದ ಮಾತ್ರ ಕಾಣಿಸ್ತಾ ಇದೆ, ನಮ್ಮ ಸೈಡ್ ವ್ಯೂ ಹೇಗಿದೆ, ಬ್ಯಾಕ್ ಸೈಡಿಂದ ಹೇಗೆ ಕಾಣಿಸ್ತಾರೆ, ಪ್ರತಿಯೊಂದಕ್ಕೂ ನಮಗೆ ರೆಫರೆನ್ಸ್ ಫೋಟೋಗಳು ಸಿಗೋದಿಲ್ಲ. ಸೊ ಅದನ್ನು ಮಾಡೋಕ್ಕೆ 2 ದಿವಸ ಒಪ್ಕೊಂಡ್ಬಿಟ್ಟೆ. ಬಟ್ ಮೊನ್ನೆ ರಾತ್ರಿ 4 ಗಂಟೆಗೆ ಮಲಗಿದ್ದೀನಿ, ನಿನ್ನೆ ರಾತ್ರಿ 3 ಗಂಟೆಗೆ ಮಲಗಿದ್ದೀನಿ, ಇವತ್ತು ಬೆಳಗ್ಗೆ 6 ಗಂಟೆಗೆ ಎದ್ದು ಅದನ್ನು ಕಂಪ್ಲೀಟ್ ಮಾಡಿಕೊಂಡು ನಾನು ಇಲ್ಲಿ ಜರ್ನಿ ಮಾಡ್ಕೊಂಡು ಬಂದೆ. ತುಂಬ ಒಂದು ಒಳ್ಳೆಯ ಅವಕಾಶ ನನಗೆ ತುಂಬ ಖುಷಿ ಕೊಡ್ತು. ಮೇಡಮ್ ಅವ್ರಿಗೆ ಇಂಥ ಒಂದು ಇದನ್ನು ಕೊಡೋದಕ್ಕೆ ಅವ್ರಿಗೆ ನೆನಪಿನ ಕಾಣಿಕೆಯಾಗಿ ಸಾಕಷ್ಟು ವರ್ಷ ಅವ್ರ ಮನೇಲಿ ಇರುತ್ತೆ ಅನ್ನೋದು ಅದೊಂದು ದೊಡ್ಡ ಖುಷಿ ನನಗೆ. ಯಾಕಂದ್ರೆ ಅವರಲ್ಲಿ ನಾನು ಯಾವತ್ತೂ ಇವತ್ತು ನನ್ನ ಒಬ್ಬ ಕಲಾವಿದನ ನನ್ನ ಹೆಮ್ಮೆ ಏನು ಅಂದ್ರೆ, ನಾನು ಮಾಡಿರೋ ಮೂರ್ತಿಗಳಲ್ಲಿ, ನಾನು ಮಾಡಿರೋ ದೇವರ ವಿಗ್ರಹಗಳಲ್ಲಿ ದೇವರನ್ನ ಜನ ಕಾಣ್ತಾರೆ. ನನಗೆ ಅದು ಬಹಳ ಸಂತೋಷ ಕೊಡುತ್ತೆ. ಯಾಕಂದ್ರೆ ಅದು ನನಗೊಂದು ಕಲಾಕೃತಿ ಆಗಿರುತ್ತೆ ಅಷ್ಟೇ ಫಸ್ಟ್ ನಾನು ಅದು ಮಾಡುವಾಗ. ಬಟ್ ಇವತ್ತು ನಾನು ಹಾಸನದಲ್ಲಿ ಪಂಚಜನ್ಯ ಅಂತ ಒಂದು ದೊಡ್ಡ ಗಣಪತಿ ನಡೆಯುತ್ತೆ ನಮ್ಮ RSS ಸಂಘದಿಂದ. ಅದರ ಗಣಪತಿನ ಪ್ರತಿ ವರ್ಷ ನಾನೇ ಮಾಡ್ತಾ ಇರೋದು. ಅದನ್ನ ಕಲಾಭವನದಲ್ಲಿ ಪ್ರತಿಷ್ಠಾಪಿಸ್ತಾರೆ. ಹಾಗೆ ಈ ಸಲ ಅಯೋಧ್ಯೆ ಟೈಮಲ್ಲಿ ಅಯೋಧ್ಯೆ ಗಣಪತಿ ಹಾಗೂ ಅಯೋಧ್ಯೆ ರಾಮನವ್ರದ್ದು ಒಂದು ಮಣ್ಣಿನ ವಿಗ್ರಹವನ್ನು ಮಾಡಿದ್ದೆ, 7 ಅಡಿದು. ಅದಕ್ಕೆ 9 ಅಡಿದು ಒಂದು ಆಂಜನೇಯ ವಿಗ್ರಹನೂ ಮಾಡಿದ್ದೆ. ಅದೆಲ್ಲ ಮೆರವಣಿಗೆ ಆಗುವಾಗ ನಾನು ಅಲ್ಲಿ ಕೂತಿರುವಾಗ ಅದೊಂದು ನಮಗೊಂದು ಇದು, ಯಾಕಂದ್ರೆ ಜನ ಅದನ್ನೇ ದೇವರು ಅಂತ ನೋಡಿ ಕೈ ಮುಗಿತಾ ಇರ್ತಾರೆ. ಬಟ್ ಅದನ್ನು ನಾನು ಮಾಡಿರ್ತೀನಿ. ಒಂದು ಮಾತಿದೆ.